ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಸಮಾಜಶಾಸ್ತ್ರದ ಬಗ್ಗೆ ತಿಳಿದುಕೊಳ್ಳುವ. ಈಗಾಗಲೇ ನಾವು ಹಳೆಯ ವಿಡಿಯೋದಲ್ಲಿ ಬ್ಲಾಕ್ ಒಂದರಲ್ಲಿರುವಂತಹ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ನೋಡಿಕೊಂಡಿದ್ದೇವೆ. ಅದು ಯಾವುದಂದರೆ ಸಮಾಜಶಾಸ್ತ್ರದ ಅರ್ಥ, ಸಮಾಜಶಾಸ್ತ್ರದ ವ್ಯಾಖ್ಯೆ, ವ್ಯಾಪ್ತಿ, ವಸ್ತು ವಿಷಯ, ಪ್ರಾಮುಖ್ಯತೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಸ್ನೇಹಿತರೆ. ಅದಾದ ನಂತರ ಮೂಲ ಪುರುಷರು Auguste Comte, Herbert Spencer, Emile Durkheim, Karl Marx, Max Weber ಈ ಐದು ಜನರ ಬಗ್ಗೆ ಕೂಡ ನೀವು ತಿಳ್ಕೊಳ್ಬೇಕು. ಯಾರ್ಯಾರು ಯಾವ್ಯಾವ ವಿಷಯಗಳನ್ನು ತಿಳಿಸಿದ್ದಾರೆ ಎಂಬುದನ್ನು ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ, ಹಾಗೆಯೇ ಪಾಯಿಂಟ್ಸ್ಗಳನ್ನು ಮಾಡಿಕೊಳ್ಳಿ. ಇದೆರಡು ಘಟಕ ತುಂಬಾ ಇಂಪಾರ್ಟೆಂಟ್. ಬ್ಲಾಕ್ ಒಂದರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಘಟಕ ಘಟಕ ಒಂದು ಮತ್ತು ಘಟಕ ಮೂರನೆಯದು. ಇವತ್ತು ನಾವು ಒಮ್ಮೆ ಹಳೆಯ ಪ್ರಶ್ನೆ ಪತ್ರಿಕೆಯ ಬಗ್ಗೆ ವಿಶ್ಲೇಷಣೆಯನ್ನು ಮಾಡುವ. ಎರಡು ಸಾವಿರದ ಇಪ್ಪತ್ತೆರಡರ ಹಳೆಯ ಪ್ರಶ್ನೆ ಪತ್ರಿಕೆಗಳು ಯಾವ ರೀತಿ ಬಂದಿದೆ ಅಂತ ನೋಡುವ. ಯಾವಾಗಲೂ ಎಂಬತ್ತು ಮಾರ್ಕಿಗೆ ಪರೀಕ್ಷೆ ಇರುವಂಥದ್ದು, ಮೂರು ಗಂಟೆಗಳ ಸಮಯ ಇರ್ತದೆ. ಹೆಚ್ಚಾಗಿ ಯಾವಾಗಲೂ ಅವರು ಪ್ರಥಮ ಬಿ ಎ ಮತ್ತು ದ್ವಿತೀಯ ಬಿ ಎ ಅವರಿಗೆ ಮಧ್ಯಾಹ್ನ ಮೇಲೆ ಅಂದರೆ ಎರಡು ಗಂಟೆಯಿಂದ ಐದು ಗಂಟೆಯ ತನಕ ಪರೀಕ್ಷೆಗಳು ಇರ್ತದೆ. ಹಾಗೆಯೇ ಫೈನಲ್ ಇಯರ್ನವರಿಗೆ ಅವತ್ತು ಬೆಳಗಿನ ಸಮಯದಲ್ಲಿ ಅಂದರೆ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆಯವರೆಗೆ ಪರೀಕ್ಷೆಗಳು ಇರುವಂಥದ್ದು. ಕೆಲವೊಮ್ಮೆ ಬದಲಾವಣೆಗಳಿರ್ಬೋದು, ಆದರೆ ಅವರು ಇಷ್ಟು ವರ್ಷ ಅದೇ ರೀತಿಯಾಗಿ ಮಾಡ್ತಾ ಇದ್ದಾರೆ. ಇನ್ನು ಸೆಕ್ಷನ್ ಎ, ಬಿ, ಸಿ ಅಂತ ಮೂರು ವಿಭಾಗಗಳನ್ನು ಅವರು ಕೊಡ್ತಾರೆ. ವಿಭಾಗ ಎಯಲ್ಲಿ ಐದು ಮಾರ್ಕಿಗೆ ಕೇಳುವಂತಹ ಪ್ರಶ್ನೆಗಳು, ನಾಲ್ಕು ಪ್ರಶ್ನೆಗೆ ಉತ್ತರಿಸಬೇಕು. ನಾನು ಪದೇ ಪದೇ ನಿಮ್ಮ ಹತ್ರ ಹೇಳುವಂಥದ್ದೇ, ಯಾವುದೇ ಪ್ರಶ್ನೆಯನ್ನು ಬಿಟ್ಟು ಬರಬೇಡಿ ಸ್ನೇಹಿತರೆ. ಎಲ್ಲ ಪ್ರಶ್ನೆಗೂ ಕೂಡ ಉತ್ತರವನ್ನು ಬರೀರಿ. ಅವರು ಎಷ್ಟು ಪ್ರಶ್ನೆಗೆ ಉತ್ತರವನ್ನು ಬರೀಲಿಕ್ಕೆ ಹೇಳಿದ್ದಾರೆ ಅಷ್ಟಕ್ಕೆ ಉತ್ತರವನ್ನು ಬರೆದು ಬನ್ನಿ, ಯಾವುದನ್ನು ಕೂಡ ಬಿಟ್ಟು ಬರಬೇಡಿ. ನಾಲ್ಕು ಪ್ರಶ್ನೆಗೆ ಕೇಳಿದ್ದಾರೆ, ನಾಲ್ಕು ಪ್ರಶ್ನೆ ಕೂಡ ಉತ್ತರವನ್ನು ಬರೀರಿ. ಒಂದು ವೇಳೆ ನಿಮಗೆ ಪ್ರಶ್ನೆಗಳಿಗೆ ಉತ್ತರ ಗೊತ್ತಿಲ್ಲ ಅಂತ ಆದರೂ ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ರಿಲೇಟೆಡ್ ಆಗಿರುವಂತಹ ಉತ್ತರಗಳನ್ನು ಆದರೂ ಕೂಡ ಬರೆದು ಬನ್ನಿ. ಯಾವುದೇ ರೀತಿಯ ಸ್ಕಿಪ್ ಮಾಡಿ ಅಥವಾ ಬಿಟ್ಟು ಬರಬೇಡಿ. ಪ್ರಶ್ನೆಗಳಿಗೆ ಎಲ್ಲದಕ್ಕೂ ಕೂಡ ಉತ್ತರಿಸಿಯೇ ಬನ್ನಿ ಸ್ನೇಹಿತರೆ. ಮೊದಲನೆಯದಾಗಿ ಪ್ರಶ್ನೆ ಒಂದು, ಸಮಾಜಶಾಸ್ತ್ರ ಎಂದರೇನು? ಅಗಸ್ಟ್ ಕಾಮ್ಟರವರ ಮೂರು ಹಂತಗಳ ಸೂತ್ರಗಳ ಬಗ್ಗೆ ಬರೆಯಿರಿ. ವಿಜ್ಞಾನವೆಂದರೇನು? ಸಮಾಜವನ್ನು ವ್ಯಾಖ್ಯಾನಿಸಿ. ಸಾಮಾಜಿಕ ಗುಂಪುಗಳ ಪ್ರಕಾರಗಳು ಯಾವುವು? ಸಾಮಾಜಿಕ ಸ್ತರವಿನ್ಯಾಸದ ಕಾರ್ಯಗಳನ್ನು ತಿಳಿಸಿ. ಈ ಆರರಲ್ಲಿ ನಾಲ್ಕು ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕು ಸ್ನೇಹಿತರೆ. ಒಂದು ಪ್ರಶ್ನೆಗೆ ಐದು ಅಂಕಗಳಿರ್ತದೆ, ನಾಲ್ಕಕ್ಕೆ ಆದರೆ ಇಪ್ಪತ್ತು ಅಂಕಗೆ ಸಿಗ್ತದೆ. ಇದಾದ ನಂತರ ವಿಭಾಗ ಬಿಯಲ್ಲಿ ನೋಡೋದಾದರೆ ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಗಳು ಸ್ನೇಹಿತರೆ. ಸಮಾಜಶಾಸ್ತ್ರದ ಅಧ್ಯಯನದ ಮಹತ್ವ ಅಥವಾ ಪ್ರಾಮುಖ್ಯತೆಯನ್ನು ಚರ್ಚಿಸಿ.
ಸಮಾಜಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರದ ನಡುವಿನ ಸಂಬಂಧವನ್ನು ಪರಿಶೀಲಿಸಿ. ಮಾನವತಾ ದೃಷ್ಟಿಕೋನ ಎಂದರೇನು ವಿವರಿಸಿ. ಅಂತಸ್ತು ಮತ್ತು ಪಾತ್ರದ ನಡುವಿನ ವ್ಯತ್ಯಾಸವನ್ನು ಗುರುತಿಸಿ. ಸಾಮಾಜೀಕರಣದಲ್ಲಿ ಮಾಧ್ಯಮದ ಪಾತ್ರವನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಒಟ್ಟು ಐದು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಮೂರು ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಇನ್ನು ವಿಭಾಗ ಸಿಯಲ್ಲಿ ನೋಡಿದರೆ ಹದಿನೈದು ಅಂಕದ ಪ್ರಶ್ನೆಗಳು, ಎರಡಕ್ಕೆ ಉತ್ತರಿಸಬೇಕು ನಾವು ಯಾವುದಾದ್ರೂ ಎರಡಕ್ಕೆ. ಚಾರ್ಲ್ಸ್ ಹಾರ್ಟ್ನ ಹಾರ್ಟನ್ ಕೂಲೆ ಮತ್ತು ಜಾರ್ಜ್ ಹರ್ಬರ್ಟ್ ವೀಡ್ ಅವರ ಸಾಮಾಜೀಕರಣದ ಕುರಿತು ನಿಲುವುಗಳನ್ನು ಪರಿಶೀಲಿಸಿ. ಔಪಚಾರಿಕ ಸಾಮಾಜಿಕ ನಿಯಂತ್ರಣದ ಪಾತ್ರವನ್ನು ಚರ್ಚಿಸಿ. ಸಾಮಾಜಿಕ ಬದಲಾವಣೆಯ ಕುರಿತು ಸಿದ್ಧಾಂತಗಳನ್ನು ವಿಶ್ಲೇಷಿಸಿ. ಸ್ಪರ್ಧೆ ಮತ್ತು ಸಂಘರ್ಷ, ಸಾಮಾಜಿಕ ಪ್ರಕ್ರಿಯೆ ಇದರ ಕುರಿತು ಬರೆಯಿರಿ ಎನ್ನುವಂಥದ್ದು ಇದು ವಿಭಾಗ ಸಿಯಲ್ಲಿ ಬರುವಂಥದ್ದು. ಒಟ್ಟು ನಾಲ್ಕು ಪ್ರಶ್ನೆ ಕೊಟ್ಟಿರ್ತಾರೆ, ಎರಡಕ್ಕೆ ನಾವು ಉತ್ತರವನ್ನು ಬರೀಬೇಕಾಗ್ತದೆ. ಆದಷ್ಟು ನೀವು ಏನು ಮಾಡಿ ಅಂದರೆ ಜನರಲ್ ಆಗಿರುವಂತಹ ಪ್ರಶ್ನೆಗಳನ್ನೇ ಆಯ್ಕೆ ಮಾಡಿಕೊಳ್ಳಿ. ಈಗ ಚಾರ್ಲ್ಸ್ ಹಾರ್ಟರ್ ಅವರ ಅವರ ನಿಲುವುಗಳೇನು ಎಂಬುದಕ್ಕಿಂತ ನಾವು ಸಾಮಾಜಿಕ ಬದಲಾವಣೆಗಳಲ್ಲಿರುವಂಥ ಸಿದ್ಧಾಂತಗಳ ಬಗ್ಗೆ ತಗೊಳ್ಬೋದು, ಔಪಚಾರಿಕ ಸಾಮಾಜಿಕ ನಿಯಂತ್ರಣವನ್ನು ಕೂಡ ತಗೊಳ್ಬೋದು. ಆದಷ್ಟು ನೀವು ಜನರಲ್ ಆಗಿರುವಂತಹ ನಮ್ಮ ಸುತ್ತಮುತ್ತಲು ನಡೆಯುವಂತಹ ಸಾಮ ಸಮಾಜದಲ್ಲಿ ಆಗು ಹೋಗುವ ನಿಮಗೆ ಗೊತ್ತಿರುವಂತಹ ವಿಷಯಗಳನ್ನು ಆಯ್ಕೆ ಮಾಡಿಕೊಂಡು ಉತ್ತರಗಳನ್ನು ಬರೀರಿ ಸ್ನೇಹಿತರೆ. ಯಾವುದೇ ಪ್ರಶ್ನೆಗೆ ಉತ್ತರವನ್ನು ಬಿಟ್ಟು ಬರಬೇಡಿ. ಹಾಗೆಯೇ ಸಮಯಾವಕಾಶವನ್ನು ನೀವು ಅಡ್ಜಸ್ಟ್ ಮಾಡಬೇಕಾಗ್ತದೆ. ತುಂಬ ನಿಧಾನವಾಗಿ ಬರಿಬೇಡಿ ಸ್ನೇಹಿತರೆ, ಸ್ವಲ್ಪ ಫಾಸ್ಟಾಗಿ ಬರೀಲಿಕ್ಕೆ ಆರಂಭ ಮಾಡಬೇಕು. ಇಲ್ಲದಿದ್ದರೆ ಕೊನೆಯ ಪ್ರಶ್ನೆಗಾಗುವಾಗ ನಮಗೆ ಸಮಯ ಸಾಕಾಗುವುದಿಲ್ಲ. ಆದ್ದರಿಂದ ನಾವೇನು ಮಾಡಬೇಕು ಅಂದರೆ ಐದು ಅಂಕದ ಪ್ರಶ್ನೆಗಳನ್ನು ಸಾಧ್ಯ ಆದಷ್ಟು ಅರ್ಧ ಗಂಟೆಯಲ್ಲಿ ಮುಗಿಸಲಿಕ್ಕೆ ಪ್ರಯತ್ನ ಪಡಬೇಕು. ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆಗಳ ತನಕ, ಅಂದರೆ ನಲವತ್ತೈದು ನಿಮಿಷಗಳ ಅವಧಿಯಲ್ಲಿ ನಿಮ್ಮ ಐದು ಅಂಕದ ಪ್ರಶ್ನೆಯನ್ನು ಮುಗಿಸಬೇಕು. ಒಂದು ವೇಳೆ ಅಲ್ಲಿ ನಿಮಗೆ ಮುಗಿಸ್ಲಿಕ್ಕೆ ಆಗಲಿಲ್ಲ ಅಂತಾದರೆ ಅದಕ್ಕೆ ಬೇಕಾದಷ್ಟು ಪುಟವನ್ನು ಬಿಟ್ಟು ನಂತರ ನೀವು ನೇರವಾಗಿ ಹತ್ತು ಅಂಕದ ಪ್ರಶ್ನೆಯನ್ನು ಆರಂಭ ಮಾಡಬೇಕು. ಇಲ್ಲಿ ಕೂಡ ನೀವೇನು ಮಾಡಬೇಕು ಅಂದರೆ ಒಂದು ಗಂಟೆಯ ಒಳಗಾಗಿ ಮೂರು ಪ್ರಶ್ನೆಯ ಉತ್ತರವನ್ನು ಬರೀಬೇಕು. ಒಂದು ಗಂಟೆಯ ಒಳಗಾಗಿ ಅಂದರೆ ಇವಾಗ ನಿಮಗೆ ಎರಡು ಗಂಟೆಯಿಂದ ಪರೀಕ್ಷೆ ಆರಂಭವಾಗಿದೆ ಅಂತ ತಿಳ್ಕೊಳ್ಳುವ. ಎರಡೂವರೆ ಗಂಟೆಗಾಗುವಾಗ, ಎರಡೂವರೆಯಿಂದ ಎರಡು ಮುಕ್ಕಾಲು, ಎರಡು ನಲವತ್ತೈದು ನಿಮಿಷ ಆಗುವಾಗ ಐದು ಅಂಕದ ಪ್ರಶ್ನೆ ಬರೆದೆಲ್ಲ ಆಗಬೇಕು. ಅದಾದ ನಂತರ ಎರಡು ಮುಕ್ಕಾಲರಿಂದ ಮೂರು ಗಂಟೆಯ ತನಕ ಮೂರು ಗಂಟೆಯಲ್ಲ, ಮೂರು ನಾಲ್ಕು ಗಂಟೆಯ ತನಕ ನೀವು ಹತ್ತು ಅಂಕದ ಪ್ರಶ್ನೆಗಳನ್ನೆಲ್ಲ ಮುಗಿಸಬೇಕು. ನಂತರ ನಾಲ್ಕರಿಂದ ಐದು ಗಂಟೆ ತನಕ, ಅಂದರೆ ಒಂದು ಗಂಟೆಗಳ ಕಾಲ ನಮಗೆ ಹದಿನೈದು ಅಂಕದ ಪ್ರಶ್ನೆಗೆ ಬೇಕು ಸ್ನೇಹಿತರೆ. ಯಾಕಂದರೆ ನೀವು ಐದು ಅಂಕದ ಪ್ರಶ್ನೆಗೆ ಒಂದೂವರೆ ಪುಟಗಳಷ್ಟು ಬರಿಬೇಕು, ಹತ್ತು ಅಂಕದ ಪ್ರಶ್ನೆಗೆ ಮೂರರಿಂದ ನಾಲ್ಕು ಪುಟಗಳಷ್ಟು ಬರೆಯುವಂಥದ್ದು, ಹದಿನೈದು ಅಂಕಕ್ಕೆ ನಾಲ್ಕರಿಂದ ಐದು ಪುಟಗಳಷ್ಟು, ಅಂದರೆ ನಾಲ್ಕು ಪುಟಗಳಷ್ಟು ಬರೆದರೆ ಸಾಕಾಗ್ತದೆ. ಆವಾಗ ಏನು ಮಾಡಬೇಕು ಅಂದರೆ ನಮಗೆ ಹೆಚ್ಚಿನ ಅವಕಾಶ ಸಮಯ ಬೇಕಾಗ್ತದೆ. ಅದರಿಂದ ಮೂರು ಗಂಟೆ ನಾಲ್ಕು ಗಂಟೆಯಿಂದ ಐದು ಗಂಟೆ ಅಂದರೆ ಒಂದು ಗಂಟೆಗಳ ಕಾಲ ಎರಡು ಪ್ರಶ್ನೆಗಳಿಗೂ ಉತ್ತರಿಸಲಿಕ್ಕಿದೆ. ಅರ್ಧ ಗಂಟೆ ಒಂದು ಪ್ರಶ್ನೆಗೆ, ಒಂದು ಅರ್ಧ ಗಂಟೆ ಮತ್ತೊಂದು ಪ್ರಶ್ನೆಗೆ ಇಟ್ಟರೆ ನಿಮಗೆ ಸಮಯ ಸಾಕಾಗ್ತದೆ. ಆ ರೀತಿ ಸಮಯವನ್ನು ನೀವು ಅಡ್ಜಸ್ಟ್ ಮಾಡಿಕೊಂಡು ಬರಿಬೇಕಾಗ್ತದೆ. ಒಂದು ವೇಳೆ ನೀವು ಆರಂಭದಿಂದ ನಿಧಾನದಲ್ಲಿ ಬರೀಲಿಕ್ಕೆ ಆರಂಭ ಮಾಡಿದರೆ ಕೊನೆಯದಾಗಿ ಹದಿನೈದು ಅಂಕವನ್ನು ಕಳ್ಕೊಳ್ಬೇಕಾಗುವ ಪರಿಸ್ಥಿತಿ ಬರ್ತದೆ ಸ್ನೇಹಿತರೆ. ಯಾಕಂದರೆ ನನ್ನ ಅನುಭವವನ್ನು ನಿಮಗೆ ನಾನು ತಿಳಿಸ್ತಾ ಇರುವಂಥದ್ದು. ಯಾಕಂದರೆ ಫಸ್ಟ್ ಪ್ರಥಮ ಬಿ ಎ ಸೇರಿದಾಗ ನಮಗೆ ಅದರ ಯಾವುದೇ ರೀತಿಯ ಅನುಭವ ಇರುವುದಿಲ್ಲ. ಫಸ್ಟ್ ಪರೀಕ್ಷೆಯನ್ನು ಬರೆದಾಗಲೇ ನಮಗೆ ಎಲ್ಲ ಕೂಡ ಅನುಭವ ಆಗುವಂಥದ್ದು. ಅಂದರೆ ಸಮಯ ಸಾಕಾಗುವುದಿಲ್ಲ, ಕೆಲವೊಂದು ಪ್ರಶ್ನೆಯನ್ನು ಬಿಟ್ಟು ಬರಬೇಕಾದಂತಹ ಪರಿಸ್ಥಿತಿಗಳು ಬರ್ತದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು, ಆರಂಭದಲ್ಲಿ ನಿಧಾನ ಮಾಡಬೇಡಿ. ಆರಂಭದಲ್ಲಿ ತುಂಬಾ ಫಾಸ್ಟಾಗಿ ಉತ್ತರವನ್ನು ಬರೀಲಿಕ್ಕೆ ಆರಂಭ ಮಾಡಿ. ಐದು ಅಂಕದ ಪ್ರಶ್ನೆಗೆ ಆದಷ್ಟು ಬೇಗ ಬರೆದು ಮುಗಿಸಿ ನಂತರ ಹತ್ತು ಮತ್ತು ಹದಿನೈದು ಅಂಕವನ್ನು ಬರೀರಿ. ಎಷ್ಟೋ ಜನರಿಗೆ ಪ್ರಶ್ನೆ ಇರ್ಬೋದು, ವಿಭಾಗ ಸಿ ಅನ್ನು ಮೊದಲು ಬರೆದು ವಿಭಾಗ ಎ ಅನ್ನು ಮತ್ತೆ ಬರಿಬೋದಾ ಅಂತ. ಖಂಡಿತವಾಗಿಯೂ ಬರಿಬೋದು. ಆದರೆ ನೀವು ಸರಿಯಾದ ಸೆಕ್ಷನ್ ವಿಭಾಗವನ್ನು ಸರಿಯಾಗಿ ಬರಿಬೇಕು, ಹಾಗೆಯೇ ಪ್ರಶ್ನೆಯ ಸಂಖ್ಯೆಯನ್ನು ಕೂಡ ಸರಿಯಾಗಿ ಬರಿಬೇಕು. ವಿಭಾಗ ಸಿ ಪ್ರಶ್ನೆ ಸಂಖ್ಯೆ ಹನ್ನೆರಡು ಅಂತ ಸರಿಯಾಗಿ ಬರಿಬೇಕು, ಆದರೆ ಮಾತ್ರ ಅದು ಸರಿಯಾಗಿರ್ತದೆ. ನೀವು ವಿಭಾಗ ಎಲ್ಲ ಬರೆಯದೆ ಪ್ರಶ್ನೆಗೆ ಸರಿಯಾದ ಸಂಖ್ಯೆಯನ್ನು ಕೂಡ ಹಾಕದಿದ್ದರೆ ನೀವು ಬರೆದದಕ್ಕೆ ಅಂಕಗಳನ್ನು ಸಿಗುವುದಿಲ್ಲ. ಅದಕ್ಕೋಸ್ಕರ ಆ ರೀತಿಯಾಗಿ ಕೂಡ ಬರೀಬಹುದು. ಸಮಯ ಅವಕಾಶ, ಸಮಯವು ಕಡಿಮೆ ಇರ್ತದೆ, ಅದಕ್ಕೋಸ್ಕರ ತುಂಬ ಫಾಸ್ಟಾಗಿ ಬರಿತಾ ಹೋಗಿ. ನೀವು ಯಾವುದೇ ಪ್ರಶ್ನೆಯನ್ನು ಬಿಟ್ಟು ಬರಬೇಡಿ. ಇವಿಷ್ಟು ನಮ್ಮ ಪ್ರಥಮ ಬಿ ಎ ಸಮಾಜಶಾಸ್ತ್ರದ ಹಳೆಯ ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಲಿಕ್ಕೆ ಮರಿಬೇಡಿ.